ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ. ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, bjp ಬರ್ತಾರ ಅಂತ ಹೇಳಿ.
ನಮ್ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ bjp ಗೆ. ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಹೇಳಿದವರು
ಇವ್ರ 40% ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇದೆ.
ಅರೇ
ಎರಡನೇದು ನಮ್ಮ ಹಿರಿಯ ಲೀಡರ್, ನಮ್ ಲೀಡರ್ ಅವರೇ ಸರ್, ಯತ್ನಾಳ್ ಸಾಹೇಬ್ರು.
ಪ್ರಿಯಾಂಕ
ಅವ್ರು ಎತ್ತಿರೋ ಪ್ರಶ್ನೆಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅವರು ಕೊಟ್ಟಿದ್ದಾರೆ. ನೀವು ಹೋಗಿ ನೀವು ಅಲ್ಲಿ ಸಾಕ್ಷಿ ಕೊಡ್ರ ಅಂದ್ರೆ ನೀವು ಹೋಗೇ ಇಲ್ಲ ನೋಡ್ರಿ ಸರ್. ನೀವು
ಪ್ರಿಯಾಂಕ್ ಅವರ, ನಾನು ಅಧ್ಯಕ್ಷರನ್ನ ಈಲ್ಡ್ ಆಗತ್ತಿಲ್ಲ, ಸುಮ್ಮ ನನ್ನ ಟೈಮ್ ತಗೊಂತಾರ.
ನನ್ ಕರ್ದಿಲ್ಲ ಇದ್ರ ನಾ ಹೋಗ್ತಿದ್ದೆ. ಒಂದೇದು. ಎರಡನೇದು ಅಧ್ಯಕ್ಷರೇ, ಇವ್ರ 40% ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇದೆ.
ಅರೇ
ಚರ್ಚೆ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ, ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್ ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಪ್ರಿಯಾಂಕ್ ಅವರು ಬಜೆಟ್ ಬಗ್ಗೆ ಯಾವಾಗ ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ
ಅಧ್ಯಕ್ಷರೇ
ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೇ ಮುಚ್ಚೋಗುತ್ತೆ.
ಮಾತಾಡಿದ್ರು.
ಅಲ್ಲಲ್ಲ, ಸಾಹೇಬ್ರು ಸ್ವಲ್ಪ ನೀವು
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಈಗ ತಮ್ಮ
ಸಹಕರಿಸಿದ್ರೆ.
ಎಲ್ಲಾ ತನಿಖೆಗಳು ಮುಗ್ದೇ ಹೋಗ್ತಾವ, ಒಂದು ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನಾ ಎಲ್ಲ ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವು ವಿರೋಧ ಪಕ್ಷ
ಈಗ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು,
ಅದೊಂದು ಸ್ವಲ್ಪ ಬೆಳಕು ಚೆಲ್ಲಿ ಅದಕ್ಕೆ. CM ವಿವೇಚನಾ ಕೋಟದ ಬಗ್ಗೆ ಬೆಳಕು ಚೆಲ್ಲಿ ಅಷ್ಟೇ, ಬೇರೆದಿಲ್ಲ.
ಪ್ರಿಯಾಂಕ್ ಅವರು ಮುಂದಿನ ಮುಖ್ಯಮಂತ್ರಿಗಳು ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾರಂತ ಹೇಳಿ ಎಲ್ಲ ಅವರು ಹೇಳ್ತಾರೆ, ಬೇರೆಯವರು ಕೂಡ ಹೇಳ್ತಿದ್ದಾರೆ. ಮುಂದಿನ ದಿನದಲ್ಲಿ ನೀವ ಹೇಳಿದ್ದು, ಆದ್ರ ಹಂಗಾಗಿ ಇವ್ರ ಆ ಟೈಪ್ ಹೇಳಿದ ಕೂಡ
ಎಲ್ಲರ ಸಮ್ಮತ ಇದೆ ಅನ್ಸುತ್ತೆ. ಯಾರಾದ್ರೂ ಆಗ್ಲಿ,
ಅಧ್ಯಕ್ಷರೇ, ಈ ದೇಶದಾಗ ಯಾರ್ಯಾರು bjp ಸೇರ್ತಾರ ಗೊತ್ತಾಗಲ್ಲ.
ಈಗ ಇವರು.
ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, bjp ಬರ್ತಾರ ಅಂತ ಹೇಳಿ.
ನಮ್ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ bjp ಗೆ. ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ sir.
ಇಂಥವ್ರು ಬಹಳ ಮಂದಿ ಎಲ್ಲ bjp ಬಂದಾರ
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದ್ bjp join ಆಗ್ಯಾರ.
RSS BJP ನಮ್ ರಕ್ತದಲ್ಲೇ ಇಲ್ಲ, ರಕ್ತದಲ್ಲೇ ಇಲ್ಲ.
ನೋಡ್ರಿ. ಎಷ್ಟು ಮಾತಾಡಿದವರು
ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಸಂವಿಧಾನವನ್ನ ಜಾರಿ ಸರಿಯಾಗಿ ಮಾಡ್ತಾ ಇರೋದು ನಾವೇ.